I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up. I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no, I don't take shit. I got no love.
ಹೆಲ್ಮೆಟ್ ಧರಿಸದ ಸವಾರರಿಗೆ ಗುಲಾಬಿ ಹೂ ನೀಡಿದ ಪೊಲೀಸರು. ಸಂತೆಬೆನ್ನೂರಿನಲ್ಲಿ ವಿಶೇಷ ಜಾಗೃತಿ ಕಾರ್ಯಕ್ರಮ. ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಪೊಲೀಸ್ ಠಾಣೆಯ ವತಿಯಿಂದ ಇಂದು ಗ್ರಾಮದ ಪ್ರಮುಖ ವೃತ್ತದಲ್ಲಿ ವಿಶೇಷ ಸಂಚಾರ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಿಪಿಐ ಮಲ್ಲಮ್ಮ ಚೌಬೆ ಅವರಿಂದ ಅರಿವು ಕಾರ್ಯಕ್ರಮ. ಈ ನೇತೃತ್ವವನ್ನು ವಹಿಸಿದ ಸಿಪಿಐ ಮಲ್ಲಮ್ಮ ಚೌಬೆ ಅವರು ಬೈಕ್ ಸವಾರರಿಗೆ ಗುಲಾಬಿ ಹೂ ನೀಡುವುದರ ಮೂಲಕ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸುವಂತೆ ಅರಿವು ಮೂಡಿಸಿದರು. ರಸ್ತೆಯಲ್ಲಿ ಸಂಚರಿಸುವ ಸವಾರರನ್ನ ತಡೆದು ಅವರಿಗೆ ಹೂವು ನೀಡಿ ಪ್ರೀತಿಯಿಂದಲೇ ನಿಯಮವನ್ನ ಪಾಲಿಸುವಂತೆ ಮನವಿ ಮಾಡಿದರು. ಜೀವ ರಕ್ಷಣೆಯೇ ಮುಖ್ಯ ಗುರಿ. ಈ ಸಂದರ್ಭದಲ್ಲಿ ಮಾತನಾಡಿದ ಸಿಪಿಐ ಮಲ್ಲಮ್ಮ ಚೌಬೆ, ಹೆಲ್ಮೆಟ್ ಧಾರಣೆ ಜೀವ ರಕ್ಷಣೆ ಅತ್ಯಂತ ಅಗತ್ಯವಾಗಿದೆ. ರಸ್ತೆ ಅಪಘಾತಗಳು ಸಂಭವಿಸಿದಾಗ ತಲೆಗೆ ಆಗುವ ಗಂಭೀರ ಗಾಯಗಳು ಹೆಲ್ಮೆಟ್ ಧರಿಸುವುದರಿಂದ ತಪ್ಪಿಸಬಹುದು ಎಂದರು. ಸಾರ್ವಜನಿಕರು ಸಂಚಾರ ನಿಯಮಗಳನ್ನು ಪಾಲಿಸುವ ಮೂಲಕ ತಮ್ಮ ಹಾಗೂ ಇತರರ ಜೀವನವನ್ನ ಸುರಕ್ಷಿತವಾಗಿಡಬೇಕು ಎಂದು ತಿಳಿಸಿದರು. ಸಿಬ್ಬಂದಿ ಮತ್ತು ಸಾರ್ವಜನಿಕರ ಸಹಕಾರ. ಈ ಜಾಗೃತಿ ಅಭಿಯಾನಕ್ಕೆ ಪಿಸಿಐ ಭಾರತಿ ಸೇರಿದಂತೆ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಸಾರ್ವಜನಿಕರಿಗೆ ಸಂಚಾರ ನಿಯಮಗಳ ಮಹತ್ವವನ್ನು ಮೀರಿಸಿದರು. ಪೊಲೀಸರ ಈ ವಿನೂತನ ಕಾರ್ಯಕ್ರಮವನ್ನ ಗ್ರಾಮಸ್ಥರು ಹಾಗೂ ವಾಹನ ಸವಾರರು ಮುಕ್ತಕಂಠದಿಂದ ಶ್ಲಾಘಿಸಿ ಪೂರ್ಣ ಸಹಕಾರ ನೀಡಿದರು.
ನಾನು ಸಂತೆಬೆನ್ನೂರು ಇನ್ಸ್ಪೆಕ್ಟ್ರು. ಇಲ್ಲಿ ನಾನು ಮತ್ತೆ ನಮ್ಮ ಅಧಿಕಾರಿ ಸಿಬ್ಬಂದಿಯವರೆಲ್ಲ ಸೇರಿಕೊಂಡು ಇವತ್ತು ಈ ಜನವರಿ ತಿಂಗಳು ನಾವು ಆ, ರಸ್ತೆ ಸುರಕ್ಷತಾ ಸಪ್ತಾಹ ಅಂತ ಮಾಡ್ತೀವಿ. ಎಲ್ಲ ಕಡೆನೂ ಮಾಡ್ತೀವಿ. ರೋಡ್ ರೋಡ್ ಸೇಫ್ಟಿ ಇದು ಅಂತ ಹೇಳಿ ಆ ಅದು ಒಂದು ಇಡೀ ಈ ತಿಂಗಳು ಎಲ್ಲ ಪೂರಾ ಜನವರಿ ತಿಂಗಳೆಲ್ಲ ಮಾಡ್ತೀವಿ ನಾವು. ಮತ್ತೆ ಕೊನೆಗೆ ಸಮಾರೋಪ ಸಮಾರಂಭ ಕೂಡ ಮಾಡ್ತೀವಿ. ಇದ್ರಲ್ಲಿ ಏನಪ್ಪಾ ಅಂತಂದ್ರೆ, ಆದಷ್ಟು ಕೇಸ್ ಹಾಕೋಕ್ಕಿಂತ ಹೆಚ್ಚಾಗಿ ನಾವು ಕಾನ್ಸಂಟ್ರೇಷನ್ ಜನರಿಗೆ ಜಾಗೃತಿ ಮೂಡಿಸ್ಬೇಕು. ಈ ಎಲ್ಲ ಒಂದು ಆಕ್ಸಿಡೆಂಟ್ಸ್ ಎಲ್ಲ ಅವಾಯ್ಡ್ ಆಗ್ಬೇಕು, ಲೈಫ್ಸ್ ಸೇವ್ ಆಗ್ಬೇಕು ಅನ್ನೋದ್ರ ಕಡೆ ನಾವು ಹೆಚ್ಚು ಗಮನ ಕೊಡ್ತೀವಿ. ನಮ್ಮ ಮೇಲಧಿಕಾರಿಗಳ ಆದೇಶದ ಮೇರೆಗೆ ಮತ್ತೆ ನಾವೆಲ್ಲ ಆ, ಒಂದು ಜನರ ಜೀವದ ಬಗ್ಗೆ ಕಳಕಳಿಯನ್ನ ಹೊಂದಿ ಈ ಒಂದು ಅಭಿಯಾನನ ಮಾಡ್ತಾ ಇದ್ದೀವಿ. ಇನ್ನೂ ಮಾಡಿದೀವಿ. ಡಿಸೆಂಬರ್ ತಿಂಗಳಲ್ಲಿ ಅಪರಾಧ ತಡೆ ಮಾಸಾಚರಣೆಯಲ್ಲಿ ತುಂಬಾ ಅವೇರ್ನೆಸ್ ಮಾಡಿದೀವಿ.
ಓಕೆ.
ಅವರಿಗೆ ಹೆಲ್ಮೆಟ್ ಹಂಚಿದೀವಿ. ಆಮೇಲೆ ಅಲ್ಲಿ ಕಾರ್ಯಕ್ರಮ ಮಾಡಿ ಕೂಡ ಅವೇರ್ನೆಸ್ ಮಾಡಿದೀವಿ. ಆದ್ರೂ ಕೂಡ ಅವರು ಯಾಕೋ ಹೆಲ್ಮೆಟ್ ಹಾಕೊಂಡು ಓಡಾಡ್ಬೇಕಂತಾಗ್ಲಿ, ಕಾನೂನು ಪಾಲನೆ ಮಾಡ್ಬೇಕಂತಾಗ್ಲಿ ಮಾಡ್ತಾನೆ ಇಲ್ಲ. ಜನ ಬಹಳ ಅಸಡ್ಡೆ ತೋರ್ತಾ ಇದ್ದಾರೆ. ಆದ್ರೂ ಕೂಡ ಇನ್ನೂ ಒಂದ್ಸಲ ನಾವು ಅವರಿಗೆಲ್ಲ ಹೂ ಕೊಡೋದ್ರ ಮೂಲಕ ಅವರಿಗೆ ಜಾಗೃತಿಯನ್ನ ಮೂಡಿಸೋ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದೀವಿ.
ಈಗ ಬೈಕ್ ಸವಾರರಿಂದ ನಿಮಗೆ ರೆಸ್ಪಾನ್ಸ್ ಹೇಗಿದೆ?
ಅವ್ರ ಕಡೆಯಿಂದ ಬಹಳ ಕಮ್ಮಿ ರೆಸ್ಪಾನ್ಸೇ ಇಲ್ಲ.
ಹ್ಞೂ ಹ್ಞೂ
ಅವರು ನಾವು ಏನೇ ಅವೇರ್ನೆಸ್ ಮೂಡಿಸಿದ್ರು, ಎಷ್ಟೇ ಅವರಿಗೆ ತಿಳುವಳಿಕೆ ನೀಡಿದ್ರು ಕೂಡ ಅವ್ರು ಅದನ್ನ ಪಾಲನೆ ಮಾಡ್ತಾ ಇಲ್ಲ. ಸೊ ಅದಕ್ಕೆ ಈ ಒಂದು ಇದ್ರಲ್ಲೇ ಕೂಡ ಇನ್ನು ಇವಾಗಷ್ಟೇ ಜನವರಿ ಸ್ಟಾರ್ಟ್ ಆಗಿದೆ, ಈಗಾಗಲೇ ನಾಲ್ಕು ಜೀವ ಹೋಗಿದೆ.
ಹಾಂ
ಅದರಲ್ಲಿ ಮ್ಯಾಕ್ಸಿಮಮ್ ಹೆಲ್ಮೆಟ್ ಇಲ್ದಿರೋವೇ ಇದಾವೆ.
ಹ್ಞೂ
ನಮ್ಮ ಸಬ್ ಡಿವಿಷನ್ ಅಲ್ಲಿ, ನಮ್ಮ ಚನ್ನಗಿರಿ ಸಬ್ ಡಿವಿಷನ್ ಅಲ್ಲಿ ನಾಲ್ಕು three not four A register ಆಗಿದೆ.
ಹ್ಞೂ
ಅದರಲ್ಲಿ ಮ್ಯಾಕ್ಸಿಮಮ್ ಮೂರು ಜನ ಕೂಡ ಹೆಲ್ಮೆಟ್ ಹಾಕದಿರೋರ್ದೇ ಇತ್ತು.
ಹಾಂ,
ಹಂಗಾಗಿ ನಾವು ಜನರಿಗೆ ಹೆಲ್ಮೆಟ್ ಹಾಕೊಳ್ರಿ, ಆದಷ್ಟು ಕಾನೂನು ಪಾಲನೆ ಮಾಡಿ ಅಂತ ಅವರಿಗೆ ಹೂ ಕೊಡೋದ್ರ ಮೂಲಕ ಈ ಒಂದು ಅಭಿಯಾನವನ್ನ ಮಾಡ್ತಾ ಇದ್ದೀವಿ.
ಸರಿ ಮೇಡಮ್.